Good morning friends, welcome back to my YouTube channel. ನಾನಿವತ್ತು ನವಣೆಯಿಂದ ಕಿಚಡಿ ಮಾಡ್ತಿದ್ದೀನಿ. ಏನೇನು ಸಾಮಗ್ರಿಗಳು ಬೇಕು ಅಂತ ತೋರಿಸ್ತೀನಿ ಬನ್ನಿ. ನವಣೆನ ಒನ್ ನೈಟ್ ನಾನು ನೆನೆಸಿದ್ದೀನಿ. ಈ ರೀತಿ ನೆನೆಸೋದ್ರಿಂದ ಹೀಟ್ ಅಂಶ ಕಮ್ಮಿ ಆಗುತ್ತೆ. ನೀವು ಈ ಥರ ಮಾಡಿ ಮೃದುವಾಗಿಯೂ ಸಹ ಬೇಯುತ್ತೆ. ಒಂದು ಬೌಲಷ್ಟು ನವಣೆ, ಒಂದು ಬೌಲಷ್ಟು ಹೆಸರುಬೇಳೆ, ಒಂದೆರಡು ಸ್ಪೂನು ಇಂದ 3 ಸ್ಪೂನು ಜೀರಿಗೆ, ಒಂದೆರಡು ಸ್ಪೂನು ಮೆಣಸು, ಸಾಸಿವೆ, ಮೆಣಸಿನ್ಕಾಯಿ ಒಗ್ಗರಣೆಗೆ, ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ. ಇಷ್ಟೇ ಇಂಗ್ರೀಡಿಯೆಂಟ್ಸ್ ಬೇಕಾಗಿರೋದು. ತುಂಬ ಈಸಿಯಾಗಿ ಮಾಡ್ಕೋಬೋದು. ಫಸ್ಟ್ ನಾನು ಹೆಸರುಬೇಳೆ ಮತ್ತು ನವಣೆನ ಕುಕ್ಕರಲ್ಲಿ ಬೇಯಿಸ್ಕೋತೀನಿ. ನಂತರ ತೋರಿಸ್ತೀನಿ ಹೇಗೆ ಮಾಡೋದು ಅಂತ. ನವಣೆ ಪೊಂಗಲ್ ನಾನು ಹೇಗೆ ಮಾಡ್ತೀನಿ ಅಂತ ತೋರಿಸ್ತಿದ್ದೀನಿ. ಬಾಣಲಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನಷ್ಟು ತುಪ್ಪ, ನೆಕ್ಸ್ಟು ಸಾಸಿವೆ, ನೆಕ್ಸ್ಟು ಹಸಿರು ಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು ಸ್ವಲ್ಪ ಬಾಡಿಸ್ಕೊಳ್ಳೋಣ. ಒಂದಿಲ್ಕು ಬೆಳ್ಳುಳ್ಳಿ, ನೆಕ್ಸ್ಟ್ ಒಂದು ಸ್ವಲ್ಪ ಜೀರಿಗೆ, ಇದೆಲ್ಲ ಆದಮೇಲೆ ನವಣೆ ಮತ್ತು ಬೇಳೆನ ಬೇಯಿಸಿಟ್ಕೊಂಡಿದ್ದೀನಿ. ನಾನು ಒಂದೇ ಕೂಗು ವಿಜಲ್ ಹಾಕ್ಸಿರೋದು. ಈ ರೀತಿ ಚೆನ್ನಾಗಿ ಬೆಂದಿದೆ. ಈ ರೀತಿ ಎಲ್ಲ ಬೆರೆಸ್ಕೊಳ್ಳೋಣ. ನೆಕ್ಸ್ಟ್ ಇವಾಗ ಮೆಣಸು ಹಾಕ್ಕೊತಿದ್ದೀನಿ, 1 ಸ್ಪೂನಷ್ಟು ಮೆಣಸಿನ ಪೌಡ್ರು. ನೆಕ್ಸ್ಟು ಜೀರಿಗೆ. ಜೀರಿಗೆ ನಾನು ಸ್ವಲ್ಪ ಜಾಸ್ತಿನೇ ಉಪಯೋಗಿಸ್ತೀನಿ. ರುಚಿಗೆ ತಕ್ಕಷ್ಟು ಇವಾಗ ಉಪ್ಪು ಹಾಕ್ಕೋಬೇಕು. ತುಂಬ ಸುಲಭವಾಗಿ ಈಸಿಯಾಗಿ ಮಾಡ್ಕೋಬೋದು. ಈ ಚಳಿಗೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೆಕ್ಸ್ಟ್ ಇವಾಗ ಉಪ್ಪು ಸೇರಿಸ್ತೀನಿ. ನೆಕ್ಸ್ಟ್ ಇವಾಗ ಉಪ್ಪು ಸೇರಿಸ್ತೀನಿ, ರುಚಿಗೆ ತಕ್ಕಷ್ಟು ಉಪ್ಪು.
ಕಾಯಿ ತುರಿ, ಕೊಬ್ಬರಿನೂ ಬಳಸ್ಬೋದು ಬೇಕಾದರೆ. ನಾನು ಕಾಯಿ ತುರಿ ಹಾಕ್ಕೋತಿದ್ದೀನಿ. ಇದು ಸ್ವಲ್ಪ ಗಟ್ಟಿಯಾಗಿದೆ. ನಾನಿವಾಗ ಬಿಸಿನೀರನ್ನ ಕಾಸು ಹಾಕ್ತಿದ್ದೀನಿ. ಆವಾಗ ಸ್ವಲ್ಪ ನಮಗೆ ಹೇಗೆ ಬೇಕೋ ಆ ಪ್ರಪೋರ್ಷನಲ್ಲಿ ಬರುತ್ತೆ. ಕಿಚಡಿ ಅಂದರೆ ಸ್ವಲ್ಪ ತೆಳ್ಳಗೆ ಇರಬೇಕು, ಅದಕ್ಕೆ ನಾನು ಸ್ವಲ್ಪ ಬಿಸಿನೀರು ಸೇರಿಸ್ಕೊಂಡಿದ್ದೀನಿ. ಲಾಸ್ಟ್ಗೆ ಕೊತ್ತಂಬರಿ ಸೊಪ್ಪು ಹಾಕೋಣ. ಇಷ್ಟೇ ಸುಲಭವಾಗಿ ಮಾಡ್ಕೋಬೋದಾದಂಥ ನವಣೆ ಕಿಚಡಿ. ತುಂಬ ರುಚಿಯಾಗಿರುತ್ತೆ, ಆರೋಗ್ಯಕ್ಕೆ ಅಂತೂ ಅದ್ಭುತವಾಗಿರುವಂಥ ಉಪಯೋಗಗಳಾಗುತ್ತೆ. ಸ್ವಲ್ಪ ಒಂದು ಕುದಿ ಬರಬೇಕಷ್ಟೇ, ಕಿಚಡಿ ರೆಡಿಯಾಗಿದೆ. ನವಣೆ ಪೊಂಗಲ್ ಅಂತಲೂ ಅನ್ಬೋದು, ಕಿಚಡಿ ಅಂತನಾದರೂ ಅನ್ಬೋದು.